ಚಿದಾನಂದ ಬಸಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ, ಚಿಕ್ಕೋಡಿ ಮೂಲಕ ಕಬ್ಬು ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಸಚಿನ್ ಮೋಪಗಾರ್ ಕಬ್ಬು ಅಭಿವೃದ್ಧಿ ಮೇಲ್ವಿಚಾರಕರಿಂದ ಮಾಹಿತಿ. ಕಬ್ಬಿನ ಬೆಳೆಯಲ್ಲಿ ಮಣ್ಣಿನ ಫಲವತ್ತತೆ ಕಾಪಾಡುವುದು ಅತಿ ಪ್ರಮುಖ ಅಂಶ. ಕಬ್ಬಿನ ರವದಿ ಬಳಕೆಯ ಮಹತ್ವ. ಪ್ರಸ್ತುತ ದಿನಗಳಲ್ಲಿ ರೈತರು ತಮ್ಮ ಜಮೀನಿನಲ್ಲಿಯ ಕಬ್ಬು ಕಟಾವು ಆದ ನಂತರ ರವದಿಯನ್ನ ಸುಡುತ್ತಿದ್ದು, ಇದರಿಂದ ವಾಯು ಮಾಲಿನ್ಯ ಆಗುವುದಲ್ಲದೆ ಇದರಿಂದ ಅಮೂಲ್ಯವಾದ ಮಣ್ಣಿನ ಫಲವತ್ತತೆಯನ್ನ ಮತ್ತು ಜೀವಾಣುಗಳನ್ನ ತಮ್ಮ ಕೈಯಾರೆ ನಾಶ ಮಾಡುತ್ತಿದ್ದಾರೆ. ಕಾರಣ ಕುಳೆ ಕಬ್ಬಿಣ ರಿಟೇಕ್ ಕಾರಣ ಕುಳೆ ಕಬ್ಬಿನ ಬೆಳೆಯಲ್ಲಿ ಹೆಚ್ಚಿನ ಇಳುವರಿ ತೆಗೆಯುವಲ್ಲಿ ರವದಿಯ ಹೊದಿಕೆ ಅಥವಾ ರವದಿ ಪುಡಿ ಮಾಡಿ ಜಮೀನಿನಲ್ಲಿ ಹಾಕುವುದು ಒಂದು ಪ್ರಮುಖ ಅಂಶವಾಗಿದೆ. ರೈತರು ರವದಿಯನ್ನ ಸುಡದೆ ಇದನ್ನ ಗೊಬ್ಬರವಾಗಿ ಉಪಯೋಗ ಮಾಡಿಕೊಳ್ಬೇಕು. ವೈಜ್ಞಾನಿಕವಾಗಿ ರವದೆಯನ್ನ ಅ, ಕಳೆಸಿ ಅಲ್ಲಿಗೆ ಬಿಡುವುದರಿಂದ ಹೆಕ್ಟರ್ಗೆ ಎಂಟರಿಂದ ಹತ್ತು ಮೆಟ್ರಿಕ್ ಟನ್ ರವದಿಯು ಗೊಬ್ಬರವಾಗಿ ಸಿಗುತ್ತದೆ. ಇದರಿಂದ ಸರಾಸರಿ ರವದಿಯಿಂದ ಶೇಕಡ ಸೊನ್ನೆ ಪಾಯಿಂಟ್ ಮೂವತ್ತೈದು ಸಾರಜನಕ, ಶೇಕಡ ಸೊನ್ನೆ ಪಾಯಿಂಟ್ ಹದಿಮೂರು ರಂಜಕ ಮತ್ತು ಶೇಕಡ ಸೊನ್ನೆ ಪಾಯಿಂಟ್ ಅರವತ್ತೈದು ಪೊಟ್ಯಾಷಿಯಂ ಸಿಗುತ್ತದೆ. ಕಾರಣ ರವದಿ ಬಳಕೆಯಿಂದ ಬಹಳಷ್ಟು ಲಾಭಗಳಿವೆ. ನೀರಿನ ಕೊರತೆ ಇರುವ ಸಂದರ್ಭದಲ್ಲಿ ರವದಿ ಹೊದಿಕೆ ಮಾಡುವುದರಿಂದ ಭೂಮಿಯಲ್ಲಿರುವ ತೇವಾಂಶ ಆವಿಯಾಗಿ ಹೋಗುವುದನ್ನ ತಡೆಗಟ್ಟಿ ಕಬ್ಬಿಗೆ ನೀರು ಕೊಡುವ ಸಂಖ್ಯೆ ಕಡಿಮೆ ಮಾಡಿ ನೀರಿನ ಉಳಿತಾಯವನ್ನ ಮಾಡಲಾಗುತ್ತದೆ. ಜೊತೆಗೆ ಕಳೆಗಳ ನಿಯಂತ್ರಣಕ್ಕೂ ಅನುಕೂಲವಾಗುತ್ತದೆ. ಇದರಿಂದ ಮಣ್ಣಿನಲ್ಲಿರುವ ಜೀವಾಣುಗಳು ಚಟುವಟಿಕೆ ಮತ್ತು ಅವುಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ. ಸಾವಯವ ಇಂಗಾಲದ ಪ್ರಮಾಣ ಹೆಚ್ಚಾಗುತ್ತದೆ. ಕಾರಣ ರೈತರು ರವದಿಯನ್ನ ಸುಡದೆ ಪುಡಿ ಮಾಡಿ ಸಾಲು ಬಿಟ್ಟು ಸಾಲು ತುಂಬಿಕೊಳ್ಬೇಕು. ಒಂದು ವೇಳೆ ನೀರಿನ ವ್ಯವಸ್ಥೆ ಸರಿಯಾಗಿದ್ರೆ ಪ್ರತಿ ಸಾಲು ರವದಿ ಹಾಕಬಹುದು. ರವದಿ ಬೇಗನೆ ಕಳೆಯುವಂತೆ ಮಾಡಲು ಪ್ರತಿ ಎಕರೆಗೆ ರಿಟೇಕ್ ರವದಿ ಬೇಗ ಕೊಳೆಯುವಂತೆ ಮಾಡಲು ಪ್ರತಿ ಎಕರೆಗೆ ರವದಿಯ ಮೇಲೆ ಇಪ್ಪತ್ತೈದು ಕೆಜಿ ಯೂರಿಯಾ ಮತ್ತು ನೂರು ಕೆಜಿ ಸಿಂಗಲ್ ಸೂಪರ್ ಫಾಸ್ಫೇಟ್ಗಳನ್ನು ಹಾಕುವುದು. ನಂತರ ರವದಿ ಕೊಳೆಯುವ ಜೀವಾಣು ಐದರಿಂದ ಆರು ಕೆಜಿ ಎಕರೆಗೆ ಕೊಟ್ಟಿಗೆ ಗೊಬ್ಬರದಲ್ಲಿ ಕೂಡಿಸಿ ಹಾಕುವುದು ಅಥವಾ ವೇಸ್ಟ್ ಡಿಕಂಪೋಸರ್ ಜೀವಾಣು ಎರಡ್ನೂರು ಲೀಟರ್ ನೀರಿನಲ್ಲಿ ಡ್ರಿಪ್ ಪಂಪ್ ಮೂಲಕ ಬಿಡುವುದು. ಈ ಕ್ರಮಗಳಿಂದ ರವದಿ ಬೇಗನೆ ಆ, ಕೊಳೆತು ಸಾವಯವ ಗೊಬ್ಬರವಾಗಿ ಬೆಳೆಗೆ ಲಭ್ಯವಾಗುತ್ತದೆ. ರೈತರ ಹೊಲದಲ್ಲಿ ಕಬ್ಬು ಅಭಿವೃದ್ಧಿ ಮೇಲ್ವಿಚಾರಕರು ರಾಹುಲ್ ಇಚಲಕರಂಜಿ ಹಾಗೂ ಕಬ್ಬು ಮೇಲ್ವಿಚಾರಕರಾದ ಎಸ್ ಡಿ ಪಾಟೀಲ್ ಮತ್ತು ಸಿಬ್ಬಂದಿಗಳು ರೈತರಿಗೆ ಮಾಹಿತಿ ನೀಡುತ್ತಿರುವುದು. ವರದಿಗಾರ ಅಮರ್ ಮಾನೆ ಮಲಿಕ್ವಾಡ್, VISHAL KRANTI NEWS, ಚಿಕ್ಕೋಡಿ.